ಡಿ ಕೆ ಶಿವಕುಮಾರ್ಗೆ, ಎಲ್ಲ ಶಿವರಾಮೇಗೌಡರಿಗೆ ಧಿಕ್ಕಾರ, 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 ಧಿಕ್ಕಾರ. ಏಕಪಕ್ಷೀಯವಾಗಿ ರಾಜ್ಯಭಾರ ನಡೆಸುತ್ತಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ, ಏಕಪಕ್ಷೀಯವಾಗಿ ನಡೆಸುತ್ತಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ, ಹೆಣ್ಣು ಮಕ್ಕಳೆಲ್ಲ ಮುಂದಿಟ್ಕೊಂಡು ನಡೆಸುತ್ತಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸಿಬಿಐ ವಹಿಸಲೇಬೇಕು, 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 ವಹಿಸಲೇಬೇಕು. ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ಚ್ಯುತಿ ತರಲು ಹೊರಟಿರುವ ಎಲ್ಲ ಶಿವರಾಮೇಗೌಡ ಹಾಗೂ ಡಿ ಕೆ ಶಿವಕುಮಾರ್ಗೆ, ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ಚ್ಯುತಿ ತರಲು ಹೊರಟಿರುವ ಎಲ್ಲ ಶಿವರಾಮೇಗೌಡ ಹಾಗೂ ಡಿ ಕೆ ಶಿವಕುಮಾರ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ. ಇವ್ರಿಗೆ ನಾಚಿಕೆ ಆಗ್ಬೇಕು. ಹೆಣ್ಣು ಮಕ್ಕಳು ಮುಂದಿಟ್ಕೊಂಡು ರಾಜ್ಯ ಮಾಡ್ದ ರಾಜ್ಯಪಾಲ ಅಂತದಲ್ಲ, ಖಂಡಿತವಾಗ್ಲೂ ಇವ್ರಿಗೆ ನಾಚಿಕೆ ಆಗ್ಬೇಕು ಅವ್ರಿಗೆ. ಹೆಣ್ಣು ಮಕ್ಕಳು ಮುಂದಿಟ್ಕೊಂಡು ಇದು ಒಂದು ರಾಜ್ಯ ರಾಜ್ಯ ಅಲ್ಲ ಇದು, ತೊಗಲ ತೊಗಲ ರಾಜ್ಯಪಾಲ ಆಗುತ್ತೆ ನಮ್ಮ ಕರ್ನಾಟಕ ಇದು.
ಕುಮಾರಸ್ವಾಮಿ ಅವರ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡುವಂಥ ಯೋಗ್ಯತೆ ಅವ್ರಿಗಿದೆಯಾ? ಡಿ ಕೆ ಶಿವಕುಮಾರ್ ಅವರು ಊರಂತವ್ರನ್ನ ಪಕ್ಕದಲ್ಲಿ ಇಟ್ಕೊಂಡು ಇವರ ಚರಿತ್ರೆ ಏನು ಅನ್ನೋದು ಬೆಂಗಳೂರು ನಗರದ ಎಲ್ಲ ಜನರಿಗೂ ಕೂಡ ಗೊತ್ತಿದೆ. ಒಂದು ನಾಲ್ಕಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಬೆಂಗಳೂರು ನಗರದಲ್ಲಿ ವಿಚಾರಿಸಿದೆ ಇವರ ಚರಿತ್ರೆ ಏನು, ಇವರು ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಟ್ಟಿದ್ದಾರೆ, ಇವರು ಏನು ದಂಧೆಗಳನ್ನು ನಡೆಸಿದ್ದಾರೆ ಅನ್ನೋದೆಲ್ಲ ಪ್ರತಿಯೊಂದು ಚರಿತ್ರೆ ಬಟ್ಟ ಬಯಲಾಗ್ತದೆ. ಇಂಥವ್ರನ್ನ ಜೇಬಿನಲ್ಲಿ ಇಟ್ಕೊಂಡು ರಾಜಕಾರಣ ಮಾಡುವಂಥ ಡಿ ಕೆ ಶಿವಕುಮಾರ್ ಅವರು ಏನಂತ ಕರಿಬೇಕು? ಶಿಖಂಡಿ ರಾಜಕಾರಣಿ ಅಂತ ಕರಿಬೇಕಾ ಅಥವಾ ದೂರೋದ್ದಾತ ನಾಯಕ ಅಂತ ಕರಿಬೇಕಾ ಹೇಳಿ? ಇಂಥವ್ರನ್ನೆಲ್ಲ ಚಿಲ್ಲರೆ ರಾಜಕಾರಣ ಮಾಡುವಂಥದ್ದು ಮತ್ತು ಪಕ್ಷ ಪಕ್ಷಗಳ ಬಗ್ಗೆ ಒಡಕು ತಂದು ಈ ರಾಜ್ಯದಲ್ಲಿ ನಾನೇ ಸರ್ವಾಧಿಕಾರಿಯಾಗಿ ಮೆರೀಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಇಂಥ ಅಪಪ್ರಚಾರ ಮಾಡ್ತಾ ಇದ್ದಾರೆ. prajwal revanna ತಪ್ಪು ಮಾಡಿದ್ರೆ ಜೈಲಿಗೆ ಹಾಕ್ಲಿ, ಇನ್ನೇನು ಹಾಕ್ಲಿ, ನಾವು ಬೇಡ ಅಂತ ಹೇಳುದಿಲ್ಲ. ಅವರನ್ನ ರಕ್ಷಣೆ ಮಾಡಿ ಅಂತ ಯಾರನ್ನೂ ಕೂಡ ಕೇಳೋದಿಲ್ಲ. ಮೊನ್ನೆ ದೇವರಾಜ ಅಡ್ವೊಕೇಟ್ ದೇವರಾಜ ಬಂಧಿಸಿದ್ದಾರೆ. ಅವರು ಒಂದು ತಿಂಗಳಿಂದಲೇ ಕೇಸ್ ಕೊಟ್ಟಿದ್ದಾರೆ ಅಮ್ಮನ ಮೇಲೆ, ಹನಿ ಟ್ರ್ಯಾಪ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ. ಯಾಕಾಗಾದ್ರೆ ಆ ಅಮ್ಮನ ಮೇಲೆ ಸೂಕ್ತ ಕ್ರಮ ತಗೊಂಡಿಲ್ಲ? ವಿಮಾನ ಹಾಕ್ಬೇಕಾದ್ರೆ ಯಾಕೆ ಅವ್ರ ಮೇಲೆ ಕೇಸನ್ನ ದಾಖಲೆ ಮಾಡಿಲ್ಲ? ಇದನ್ನೆಲ್ಲ ಹೇಳ್ಬೇಕಲ್ವಾ? ಅದನ್ನ ಯಾಕೆ ಮಾಡಿಲ್ಲ? ಇವಾಗ ಯಾಕೆ ಇದ್ದಕ್ಕಿದ್ದಾಗೆ ರಾತ್ರಿ ರಾತ್ರಿ ಡಿ ಕೆ ಶಿವಕುಮಾರ್ ಅವರ ಇದನ್ನ ನಾನು ಬಹಿರಂಗ ಮಾಡ್ತೀನಿ, ಆ ಆಡಿಯೋವನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ ಮೇಲೆ ಹೆದರಿಕೆಯಿಂದ ಅವನ್ನ ರಾತ್ರಿ ರಾತ್ರಿ ಅರೆಸ್ಟ್ ಮಾಡಬೇಕಾದ ಕಾರಣ ಏನು? ಅಷ್ಟು ಧೈರ್ಯ ಇದ್ರೆ ಕೇಸ್ ಕೊಟ್ಟು ಎದುರಿಸಲಿ, ಇವ್ರ ಮೇಲೆ ಒಂದು ಕೊಡ್ಬೋದು, ಯಾರಾದ್ರೂ ಕೊಡ್ಬೋದು. ಹಾಗಾದ್ರೆ ತಕ್ಷಣ ಅರೆಸ್ಟ್ ಮಾಡ್ಬಿಡ್ತಾರಾ?
ಕಾನೂನು ಎಲ್ರಿಗೂ, ಈ ನಾಡಿನ ನೆಲದ ಕಾನೂನು ಎಲ್ರಿಗೂ ಕೂಡ ಒಂದೇ. ಅದರಿಂದ ಈ ಕಾನೂನನ್ನು ಮೀರಿ ನಡೆಯುವಂಥವ್ರಿಗೆ ಒಂದಲ್ಲ ಒಂದು ಭಿಕ್ಷೆ ಒಂದು ದಿವಸ ಈ ಭಗವಂತ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ದೇವರಾಜ ದೇವೇಗೌಡ ಟಿ ಡಿ ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗುವುದಿಲ್ಲ. ಈ ರಾಜ್ಯದಲ್ಲಿ ಯಾರಾದರೂ ಒಬ್ಬ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ನಾಯಕ ಇದ್ರೆ ಓನ್ಲಿ ಒನ್ ಎಚ್ ಡಿ ದೇವೇಗೌಡರು. ಇನ್ಯಾರಲ್ಲೂ ಕೂಡ ಪ್ರಾದೇಶಿಕ ಪಕ್ಷವನ್ನು ಕಟ್ಟೋದಕ್ಕಾಗಿಲ್ಲ. ಎಂತೆಂಥ ಮಹಾನ್ ಘಟಾನುಘಟಿ ಮುಖ್ಯಮಂತ್ರಿಗಳು ಪ್ರಯತ್ನ ಮಾಡಿದ್ರು, ಆದ್ರೂ ಕೂಡ ಸಾಧ್ಯ ಆಗಲಿಲ್ಲ. ಇವತ್ತು ಕೂಡ ಈ ಪ್ರಾದೇಶಿಕ ಪಕ್ಷ ಉಳ್ಕೊಂಡಿದ್ರೆ ದೇವೇಗೌಡರ ಶ್ರಮದಿಂದ, ಅವರ ಪ್ರಾಮಾಣಿಕತೆಯಿಂದ ಉಳ್ಕೊಂಡಿದೆ. ಅದರಿಂದ ಇಂಥ ಚಿಲ್ಲರೆ ರಾಜಕಾರಣಿಗಳೆಲ್ಲ ಅವ್ರ ಬಗ್ಗೆ ಮಾತನಾಡುವಂತ ಯೋಗ್ಯತೆ ಅವ್ರಿಗಿಲ್ಲ. ಇನ್ಮೇಲಾದ್ರೂ ಅದು ಬಿಡ್ಲಿ. ಜನಕ್ಕೆ ಗೊತ್ತಿದೆ ಯಾರ ಯೋಗ್ಯತೆ ಏನು ಅನ್ನೋದು ಗೊತ್ತಿದೆ. ಅದನ್ನು ಮುಂದಿನ ದಿವಸಗಳಲ್ಲಿ ಜನರೇ ತೀರ್ಪನ್ನು ಕೊಡ್ತಾರೆ. ಅದರಿಂದ ನಾವು ಇವತ್ತಿನ ದಿವಸ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಏನು ಅಂದ್ರೆ, ನಮ್ಮ ಎಸ್ ಐ ಟಿಯಲ್ಲಿ ನಮಗೆ ನಂಬಿಕೆ ಇಲ್ಲ, ಇದನ್ನ ಸಿ I B C I ಡಿಗೆ ವಹಿಸಿ, ಸಿ ಬಿ ಐಗೆ ವಹಿಸಿ, ಅದರಿಂದ ಸಿ ಬಿ ಐ ಮೂಲಕ ಸಮಗ್ರ ತನಿಖೆ ಆಗಲಿ, ತಪ್ಪಿತಸ್ಥರು ಯಾರಿದ್ರು ಕೂಡ ಹೊರಗಡೆ ಬರಲಿ. ಮತ್ತೆ ಹೆಣ್ಮಕ್ಕಳ ಸಿಡಿಯನ್ನು ಇಟ್ಕೊಂಡು.
ಕುಟುಂಬಗಳ ಬಗ್ಗೆ ಮಾತಾಡ್ಬೇಕೇನ್ರಿ ನೀವು? ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕೇನ್ರಿ ನೀವು? ನಿಮ್ಮ ಮನೆಗಳಲ್ಲಿ ಯಾರು ಹೆಣ್ಮಕ್ಳಿಲ್ವಾ ಅನ್ನುವಂಥದ್ದನ್ನ ಕೇಳಬೇಕು. ಇಂಥ ಕೆಲಸವನ್ನ ಮಾಡಿ ನೀವು ರಾಜಕಾರಣವನ್ನ ಮಾಡೋದನ್ನ ಬಿಟ್ಟು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ, ಇಂಥ ಶಿಖಂಡಿಗಳನ್ನ, ಇಂಥ ಕೆಲ್ಸಕ್ಕೆ ಬಾರ್ದವರನ್ನ, ಸಮಯಕ್ಕೆ ತಕ್ಕಂಗೆ ಬೇಕಾದಂತ ಹೇಳಿಕೆಗಳನ್ನ ನೀಡುವಂತವ್ರನ್ನ ಜೊತೆಲಿ ಇಟ್ಕೊಂಡು ನೀವು ಇರೋ ಬದಲು ದಯವಿಟ್ಟು ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ಬಿಡಿ. ದಯವಿಟ್ಟು ಇಂಥ ಕೆಲಸವನ್ನ ಮಾಡೋದಾದ್ರೆ ಯಾಕೆ ಅಂತಂದ್ರೆ ಇವತ್ತು ಯಾರು ವಕೀಲರು ಯಾರಿದ್ದಾರೆ ಅವ್ರು ಏನೋ ನಿಮ್ಮ ವಿರುದ್ಧವಾಗಿ ಕುತ್ಕೊಂಡು ಹೇಳಿಕೆಯನ್ನ ನೀಡ್ಬಿಟ್ರು, ಸ್ಟೇಟ್ಮೆಂಟ್ ಹೇಳಕ್ ಕೊಟ್ಬಿಟ್ರು, ನಿಮ್ಮ ವಿರುದ್ಧವಾಗಿ ಮಾತಾಡ್ಬಿಟ್ರು ಅನ್ನೋಂಥ ಕಾರಣಕ್ಕೆ ಇವತ್ತು ನೀವು ಪೊಲೀಸ್ನವ್ರನ್ನ ಅವ್ರು ಎಲ್ಲ ಆಗ್ತದಾರ ಕಾರ್ನ ಚೇಸ್ ಮಾಡ್ಕೊಂಡೋಗಿ ನೀವು ಇಡಿಸಿ ಅವ್ರನ್ನ ಒಳಗಾಕುವಂತ ಕೆಲಸವನ್ನ ಮಾಡ್ತೀರಿ. ಇವತ್ತು ನಿಮ್ಮ ಅಧಿಕಾರಿ ವರ್ಗಗಳನ್ನ ನೀವು ಉಪಯೋಗ ಮಾಡ್ಕೊಂಡು ಯಾವೆಲ್ಲ ರೀತಿಯಲ್ಲಿ ಉಪಯೋಗ ಮಾಡ್ಕೋತಾ ಇದೀರಿ ನೀವು? ನಿಮ್ಮ ಬಳಿ ಇರುವಂತಹ ದಾಖಲಾತಿಗಳು ಅಥವಾ ಬೇರೆ ಯಾವ್ದಾದ್ರು ಪೆನ್ ಡ್ರೈವ್ ಮಾಹಿತಿ ಇದೆ ಅದನ್ನೆಲ್ಲ ಕೊಟ್ಬಿಡಿ, ನಿಮ್ ವಿರುದ್ಧ ಕೇಸ್ ವಾಪಸ್ ತಗೋತೀವಿ ಅಂತ ಅವ್ರನ್ನ ಬೆದರಿಕೆ ಮಾಡಿ ಅವ್ರ ವಿರುದ್ಧ ನೀವು ಅಲ್ಲೂ ಸಹ ಅವ್ರನ್ನ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ತಪ್ಪು ಮಾಡಿರೋರ್ ವಿರುದ್ಧ ನಾವಿಲ್ಲಿ ಸಮರ್ಥನೆ ಮಾಡ್ಕೊ ಡಿ ಕೆ ಶಿವಕುಮಾರ್ ಅವರ ತಮ್ಮ ಸೋಲ್ತಾರೆ ಅನ್ನುವಂಥದ್ದು ಗೊತ್ತಾಗಿದ ತಕ್ಷಣ ಇದನ್ನ ಯಾವ್ದಾದ್ರೂ ರೀತಿನಲ್ಲಿ ನಾನಿವತ್ತು ನನ್ನ ರಾಜಕೀಯದ ಬಂಡವಾಳವನ್ನಾಗಿ ಮಾಡ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತೇನು ಈ ವಿಚಾರವನ್ನ ಇವರು ಇಡೀ ರಾಷ್ಟ್ರ ಮಟ್ಟ ತಿರುಗಿ ನೋಡುವಂತೆ ಮಾಡ್ಕೊಂಡ್ರೆ ಇದು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಅಂತಾನೆ ಹೇಳ್ಬೋದು. ಮತ್ತೇನು ಎಲ್ಲ ಶಿವರಾಮೇಗೌಡರನ್ನ ಕೂರಿಸಿ ಮಾತಾಡ್ತಾರೆ ಒಂದ್ ಕಡೆ ಪ್ರೆಸ್ ಮೀಟ್ ಅಲ್ಲಿ ಮಂಡ್ಯದಲ್ಲಿ, ಎಲ್ಲ ಶಿವರಾಮೇಗೌಡರನ್ನ ಅವ್ರ ಊರಲ್ಲೇ ಅವ್ರ ಬಾಯಿನ ಬಚ್ಚಲು ಅಂತ ಕರೀತಾರೆ. ಅವ್ರ ಊರಲ್ಲೇ ಅವ್ರನ್ನ ನಂಬ್ಕೊಳ್ದೇ ಇರುವಂತವ್ರನ್ನ ಇವತ್ತು ನೀವು ಕರ್ಕೊಂಡು ಬಂದು ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿಸ್ತೀನಿ ಅಂತಂದ್ರೆ ನಿಮ್ಮ ಯೋಗ್ಯತೆಗಳೇನು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕಾಗ್ತದೆ.
ಅವರೇ ಒಂದ್ ಕಡೆ ಮಾತಾಡ್ತಾ ಹೇಳ್ತಾರೆ, ಇಷ್ಟೆಲ್ಲ ವಿರೋಧವನ್ನ ನೀವು ಮಾಡ್ತೀರಿ, ದೇವೇಗೌಡರ ಕುಟುಂಬದ ಬಗ್ಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ ಅನ್ನುವಂತ ಮಾತುಗಳನ್ನ ನೀವು ಹೇಳ್ತೀರಿ, ಮತ್ತೆ ಅದೇ ಸಂಸ್ಥೆ ಸ್ಥಾನ ನಿಮ್ಗೆ ಬೇಕು ಅಂದಾಗ ದೇವೇಗೌಡರು ಮನೆ ಬಾಗಿಲು ನೀವು ತಟ್ಟಿದ್ದಾದ್ರೂ ಯಾಕೆ ಅಂತಂದ್ರೆ ರಾಜಕೀಯ ಕಾರಣಗಳಿಂದಾಗಿ ನಾನು ಹೋಗಿದ್ದೆ ಅಂತಾರೆ. ಅಂದ್ರೆ ಇವರ ಮಾತಿನ ಅರ್ಥ, ಇವರ ಮಾತಿನ ಇರು- ಹಿಂದಿರುವಂತ ಉದ್ದೇಶ, ಇವ್ರಿಗೆ ಏನಾದ್ರೂ ಲಾಭ ಆಗ್ತದೆ ಅಂತಂದ್ರೆ ಯಾರ ಮನೆ ಬಾಗ್ಲನ್ ಬೇಕಾದ್ರೂ ಹೋಗಿ ತಟ್ಟಬಹುದು, ಇವರ ಅನುಕೂಲವನ್ನ ಇವ್ರು ನೋಡ್ಕೊಳ್ಬಹುದು. ಅದೇ ಇವ್ರಿಗೆ ಏನಾದ್ರೂ ಅನ್ಯಾಯ ಆಗ್ತದೆ ಅಥವಾ ಇವರ ರಾಜಕೀಯ ಭವಿಷ್ಯಕ್ಕೆ ಇವ್ರಿಗೆ ಏನಾದ್ರೂ ತೊಂದರೆ ಆಗ್ತದೆ ಅಂದಿದ ತಕ್ಷಣ ಅವರೆಲ್ಲ ಕೆಟ್ಟವರಾಗ್ಬಿಡ್ತಾರೆ, ಅವರೆಲ್ಲ ಈ ಸಮಾಜ ತಲೆ ತಗ್ಗಿಸುವಂತಹ ಕೆಲಸವನ್ನ ಮಾಡ್ಬಿಡ್ತಾರೆ ಅನ್ನುವಂಥದ್ದ ನಿಮ್ಮ ಅರ್ಥ. ನಿಮ್ಮಂತಹ ಗೂಸುಂಬೆಗಳ ಬುದ್ಧಿ, ನಿಮಗೆ ಕ- ಸಮಯಕ್ಕೆ ತಕ್ಕಂತ ಬಣ್ಣವನ್ನ ಬದಲಾಯಿಸಿ ನಿಮಗೆ ಬೇಕಾದಂತಹ ಮಾತಾಡುವಂತಹ ಬುದ್ಧಿ ಹೊಂದಿರುವಂತ ನೀವು ದೇವೇಗೌಡರ ಕುಟುಂಬವನ್ನಾಗ್ಲಿ ಅಥವಾ ದೇವೇಗೌಡರ ಬಗ್ಗೆ ಆಗ್ಲಿ ಮಾತಾಡುವಂತ ಒಂದಿಷ್ಟು ಅಧಿಕಾರ, ಒಂದಿಷ್ಟು ಯೋಗ್ಯತೆನೂ ನಿಮಗೆಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಯೋಗ್ಯತೆಯನ್ನ ತಿಳಿದು ಮಾತಾಡಬೇಕು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದೀವಿ. ಮತ್ತೇನು?